ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯಪದಂ ದೇವಂ ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ. ಗುಳ್ಯಗ್ರಾಮನಿವಾಸನಂ ಭಕ್ತಾಭೀಷ್ಟಫಲಪ್ರದಂ ಸರ್ವಜನ ಉದ್ಧಾರಕಂ ಶ್ರೀಗುರು ಗಾದಲಿಂಗೇಶ್ವರಂ, ಶ್ರೀ ಗುರು ಗಾದಲಿಂಗೇಶ್ವರಂ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಚರಣಾರವಿಂದಗಳಿಗೆ ವಂದಿಸಿ, ಶ್ರೀಮದ್ ಜಗದ್ಗುರು ಕೊಟ್ಟೂರೇಶ್ವರ ಸ್ವಾಮಿ ಚರಣಾರವಿಂದಗಳಿಗೆ ನಮಿಸಿ, ಈ ಕ್ಷೇತ್ರದ ಅಧಿಪತಿಯಾಗಿರುವಂಥ ಶ್ರೀ ಗುರು ಕಟ್ಟೆ ಬಸವೇಶ್ವರ ಚರಣಾರವಿಂದಗಳಿಗೆ ನಮಿಸಿ, ದಾಸೋಹ ಮೂರ್ತಿ ಶ್ರೀ ಶರಣ ಗಾದಲಿಂಗೇಶ್ವರ ತಾತನ ಪಾದಗಳಿಗೆ ಅಣಮಣಿದು, ಶ್ರೀ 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 ಸದ್ಗುರು ಶಿವಾನಂದ ಭಾರತೀ ಮಹಾಸ್ವಾಮಿ ಚರಣಾರವಿಂದಗಳಿಗೆ ನಮಿಸಿ, ಈ ಕ್ಷೇತ್ರಕ್ಕೆ ಪುರಾಣ ಪ್ರವಚನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಪರಮ ಪೂಜ್ಯ ಶ್ರೀ ಸದ್ಗುರುಗಳಿಗೆ ವಂದಿಸಿ, ಈ ಪ್ರವಚನ ಕೇಳಿ ಧನ್ಯರಾಗು ಎಂಬ ಇಚ್ಛೆಯಿಂದ ಬಂದು ಕೂತಂತ ಹರಗುರು ಚರಮೂರ್ತಿಗಳಿಗೂ ವಂದಿಸಿ ಪ್ರಸ್ತುತ ಈ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಈ ದಿನ ವಿಷಯ ಇಹ ಪರದೊಳು ಹಿತ ಯಾವುದು? ಇಹ ಪರದೊಳು ಹಿತ ಯಾವುದು? ಇಹ ಅಂದರೆ ಈ ಲೋಕದಲ್ಲಿ ನಾವು ಸುಖವಾಗಿ ಬಾಳಬೇಕು ಮತ್ತು ದೇಹ ಹೋದ ನಂತರ ಆ ಲೋಕದಲ್ಲಿ ಕೂಡ ನಾವು ಸುಖವಾಗಿರಬೇಕು. ಅದಕ್ಕಾಗಿ ಇಹ ಪರದೊಳು ಹಿತ ಯಾವುದು ಅಂತೇಳಿ ಶ್ರೀಮನ್ ನಿಜಗುಣಗಳು ಈ ವಾಕ್ಯವನ್ನು ಬರ್ಕೊಂಬಂದಿದ್ದಾರೆ.
ಅದಕ್ಕೆ ಉತ್ತರ ಕೂಡ ತಾವೇ ಹೇಳಿದ್ದಾರೆ. ಇಹ ಪರದೊಳು ಹಿತ ಯಾವುದು ಅಂದ್ರೆ ಧರ್ಮರತಿ ಅಂತ ಹೇಳಿದ್ದಾರೆ. ಧರ್ಮರತಿ, ರತಿ ಅಂದ್ರೆ ಪ್ರೇಮ. ನಾವು ಧರ್ಮವನ್ನು ಮಾಡಬೇಕಾದರೆ ಅದರಲ್ಲಿ ಪ್ರೇಮ ಕೂಡಿರಬೇಕು ಅಂತ. ಪ್ರೇಮ ಕೂಡಿರಬೇಕು, ಕರೆದನ್ನು ದಾನ ಮಾಡಬೇಕಂತ. ಆದ್ದರಿಂದ ಸಮಯ ಇಲ್ಲ ನೀವು ಭಾಳ ಹೇಳಕ್ಕೆ, ಸ್ವಲ್ಪ ಮುಗಿಸ್ತೇನೆ ನಾನು. ಅದಕ್ಕೊಂದು ದೃಷ್ಟಾಂತ ಹೇಳ್ತಾ ಇದ್ದೇನೆ ಇಲ್ಲಿ. ಕಡು ಬಡವರು ತಾಯಿ ಮಗ ಇದ್ರು. ಅವರು ಕಡು ಬಡವರು, ಕೂಲಿ ಮಾಡಬೇಕು, ತಮ್ಮ ಜೀವನವನ್ನು ಸಾಗಿಸಬೇಕಾಗಿತ್ತು. ಅಂತ ಸಂದರ್ಭದಲ್ಲಿ ಏನಾಯಿತು, ಮಾನವರಂದ ಬಳಿಕ ಪ್ರತಿಯೊಬ್ಬರಿಗೆ ರೋಗಗಳು ಬಂದೇ ಬರ್ತಾವಲ್ಲ, ಅದೇ ರೀತಿಯಲ್ಲಿ ಆ ಮಗನಿಗೆ ಜ್ವರ ಬಂತು. 3 ದಿವಸ ಮಲಗಿದ. 3 ದಿವಸ ಮಲಗಿದ. ತಾಯಿ ಉಪವಾಸ, ಮಗನು ಉಪವಾಸ. 3 ದಿವಸ ಆದ ಬಳಿಕ ಎದ್ದು ತಾಯಿ ಹೇಳ್ತಾ ಇದ್ದಾನೆ, ಅಮ್ಮ ನನಗೇನಾದರೂ ರೊಟ್ಟಿ ಮಾಡು, ನಾನು ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳಿದ. ತಾಯಿ ಹೇಳ್ತಾ ಇದ್ದಾಳೆ, ಅಲ್ಲಪ್ಪ ನೀನು ಕೆಲಸಕ್ಕೆ ಹೋಗಿ ದುಡ್ಡು ತಗೊಂಬಂದ್ರೆ ಮಾತ್ರನೇ ನಮ್ಮ ಹೊಟ್ಟೆ ತುಂಬೋದು. ಜ್ವರ ಬಂದು ಮಲಗಿಗಿ ಮನೆಯಲ್ಲಿ ದುಡ್ಡಿಲ್ಲಪ್ಪ, ಕಾಸು ಇಲ್ಲ, ಏನು ದವಸ ಧಾನ್ಯ ಇಲ್ಲ ಅಂತ ಹೇಳಿದ್ರು. ಮಗ ಹೇಳ್ತಾನ, ಅಮ್ಮ ನಾನು ದುಡ್ಕೊಂಡ್ ಬಂದು ನಿನ್ ಕೈ ಕೊಡ್ತಾ ಇದ್ದೀನಿ, ಪ್ರತಿ ದಿವಸ ಕೂಡ ನೀನು ನಮಗೆಷ್ಟು ಬೇಕಷ್ಟು ಬಳಸಿ 5 ರೂಪಾಯಿನ ತೆಗೆದು ಒಂದು ಡಬ್ಬೆಲಿ ಹಾಕ್ತಾ ಇದ್ದೆ, ಮುಂದೆ ಕಷ್ಟ ಬಂದಾಗ ಉಪಯೋಗಕ್ಕೆ ಬರುತ್ತೆ ಅಂತ. ಅದನ್ನು ಏನ್ ಮಾಡಿದೆ ಅಂತೇಳಿ ಆ ಮಗ ತಾಯಿನ ವಿಚಾರ ಮಾಡಿದ. ತಾಯಿ ಹೇಳ್ತಾ ಇದ್ದಾಳೆ, ಅಪ್ಪ ಆ ಕೂಡಿಟ್ಟಂತ ದುಡ್ಡು ಯಾರೋ ಮನೆ ಮುಂದೆ ಬಂದು ಭಿಕ್ಷಾಂದೇಹಂತೆ ಬರೋರು, ಅವ್ರ ಕಷ್ಟವನ್ನು ಹೇಳೋರು, ಹಾಗೆ ನಾನು ಧರ್ಮ ಮಾಡಿಬಿಟ್ಟೆ, ನಾನು ದಾನವನ್ನು ಮಾಡಿನಪ್ಪ ಅಂತ ಹೇಳಿದ್ರು. ಮಗ ಸಿಟ್ಟಿ ಬಂದ, ನಮಗೆ ಹೊಟ್ಟಿಗೆ ಹಿಟ್ಟಿಲ್ಲ ಅಂತ ನಾವು ಒದ್ದಾಡ್ತಾ ಇದ್ದೀವಿ, ಅದು ನಮ್ಮ ಉಪಯೋಗಕ್ಕೆ ಬರಲಿ ಅಂತೇಳಿ ನಾವು ಒಂದು ಡಬ್ಬೆಯಲ್ಲಿ ಹಾಕಿಟ್ಟಿದ್ದೀವಿ, ನೀನು ಏನ್ ಕೆಲಸ ಮಾಡಿದೆ ತಾಯಿ ಅಂತ ತಾಯಿನ ಬೈದ. ತಾಯಿ ಹೇಳಿದ್ಲು, ಅಪ್ಪ ನಿಮ್ಮ ತಂದೆಯವರು ದಾನ ಮಾಡ್ತಾ ಇದ್ರು, ನಿಮ್ಮ ತಾತನವರು ದಾನ ಮಾಡ್ತಾ ಇದ್ರಪ್ಪ, ನಾನು ಕೂಡ ದಾನ ಮಾಡಿದೆ ಅಂತ. ಅಲ್ಲಮ್ಮ, ಇದ್ದವರು ದಾನ ಮಾಡಲಿ, ಶ್ರೀಮಂತರು ದಾನ ಮಾಡ್ಲಮ್ಮ, ನಾವು ಬಡವರು ಅಂದಾಗ ಹುಡುಗ ಕೇಳಲ್ಲ, ದಾನ ಮಾಡುವುದರಿಂದ ಏನ್ ಲಾಭ ಅಂದ. ತಾಯಿಗೆ ಪ್ರಶ್ನೆ ಮಾಡಿದ, ದಾನ ಮಾಡುವುದರಿಂದ ಏನ್ ಲಾಭಮ್ಮ? ನನಗೇನ್ ಗೊತ್ತಪ್ಪ, ಆ ದೇವರಿಗೆ ಗೊತ್ತು ಅಂದ್ಲು ಆ ತಾಯಿ. ಆ ದೇವರಿಗೆ ಗೊತ್ತು ಅಂದ್ಲು. ಇಂಥ ಒಂದು ಕಲಿಯುಗದಲ್ಲಿ ಆ ದೇವರಿದ್ದಾನೆ ನಮ್ಮ ಅಂತ ಪ್ರಶ್ನೆ ಮಾಡಿದಾಗ, ಯಾವತ್ತಿಗೂ ದೇವರಿದ್ದಾನಪ್ಪ, ದೇವರಿದ್ದೇ ಇದ್ದಾನಂತ ಹೇಳಿದಾಗ, ಆ ದೇವ್ರನ್ನೇ ಕೇಳ್ತೀನಿ ಅಂದ. ಕೇಳು ಹೋಗು ಅಂದ್ಲು. ಅವ ತಾಯಿಗೆ ನಮಸ್ಕಾರವನ್ನು ಮಾಡಿದ, ದೇವ್ರನ್ನ ಕೇಳಕ್ ಹೊಂಟ. ಮನೆ ಬಿಟ್ಟ, ಊರು ಊರು ತಿರುಗಿದ, ಕಾಡು ಮೇಡು ದಾಟಿದ. ಪ್ರತಿಯೊಬ್ಬರನ್ನು ಕೇಳ್ತಾ ಇದ್ದಾನೆ, ದೇವರೆಲ್ಲಿದ್ದಾನೆ, ದೇವರೆಲ್ಲಿದ್ದಾನೆ ಅಂತ ಕೇಳ್ತಾ ಇದ್ದಾನೆ. ಯಾರು ಹೇಳ್ಬೇಕು ದೇವ್ರನ್ನ, ಯಾರು ತೋರಿಸ್ಬೇಕು? ಕೊನೆ ಕಾಣಲಿಲ್ಲ. ಅರಣ್ಯಕ್ಕೆ ಬಿದ್ದ. ಅರಣ್ಯಕ್ಕೆ ಬಿದ್ದ. ರಾತ್ರಿ ಸಾಯಂಕಾಲ 6-7 ಗಂಟೆ ಆಯಿತು. ಊರು ದೂರ ಆಯಿತು. ಬಿಟ್ಟು ಒಂದು ಊರು ದೂರ, ಮುಂದೆ ಹೋಗ್ತಕ್ಕಂಥ ಊರು ದೂರ ಐತೆ. ಟೈಮ್ ಆಯಿತು. ಒಂದು ಮರ ಇತ್ತು, ಮರದ ಕೆಳಗೆ ಕುಂತ. ಮರದ ಕೆಳಗೆ ಕುಂತ. ಆ ಮರದಲ್ಲಿ ಗಂಡ ಹೆಂಡತಿ ದಂಪತಿಗಳು ಕುಂತೊಡಿದ್ರ ಮ್ಯಾಲೆ ನೋಡಿದ್ರೆ ಕೆಳಗ ಯಾವ್ದು ಮಗು, ಹೊಸ ಹುಡುಗ ಬಂದಾನ, ಇಲ್ಲಿ ಇದ್ರೆ ಯಾವ್ದಾದ್ರು ಪ್ರಾಣಿ ಬಂದು ತಿಂದಾಕ್ತಾವಂತ ತಿಳ್ಕೊಂಡು ಗಂಡಗ ಹೇಳಿದ್ರು, ರೀ ಹೋಗಿ ಕರ್ಕೊಂಬರ್ರಿ ಮ್ಯಾಕ. ಆ ಮನುಷ್ಯ ಹೇಳುದು, ಆ ಹುಡುಗನ ಕರ್ಕೊಂಡು ಮ್ಯಾಕ ಹೋಗಿ ಕುಂದಿರ್ಸ್ಕೊಂಡ್ರು. ಅವರು ಮಲಗಲಿಕ್ಕೆ ಸ್ವಲ್ಪ ಹಟ್ಟ ಹಾಕಿದ್ರ ಮ್ಯಾಲೆ ಅಲ್ಲೇ ಕುಂದಿರ್ಸ್ಕೊಂಡ್ರು. ಮಖ ಬಾಡಿತ್ತು ಆ ಮಗುವಿಂದು, ಸಪ್ಪಗಾಗಿತ್ತು ಮುಖ. ಹಣ್ಣಿದ್ದು ಹಣ್ಣು ಕೊಟ್ಟರು, ತಿಂದ, ನೀರನ್ನು ಕುಡ್ದ, ಶಾಂತ ಆಯ್ತು ಮನಸ್ಸಿಗೆ, ಸಮಾಧಾನ ಆಯ್ತು, ಶಾಂತ ಆಯ್ತು, ನಿದ್ದೆ ಬಂತು, ಮಲಿಗೆ ಬಿಟ್ಟ. ಅಲ್ಲಿ ಇಬ್ಬರಿಗೆ ಮಲಗಲಿಕ್ಕಿತ್ತು. ಈ ಹುಡುಗ ಮಲಗಿದ, ಹೇಳ್ದ, ರೀ ನೀನು ಮಗು ಮಲಗ್ರಿ, ನಾನು ಕೆಳಗಿರ್ತೀನಿ ಅಂದ ಗಂಡ. ಅವಾಗ ಹೇಳ್ತಾಳ, ಬ್ಯಾಡ ಬ್ಯಾಡ್ರಿ, ನೀನೇ ಮಲಗು, ನಾನೇ ಕೆಳಗಿರ್ತೀನಿ ಅಂತ ಹೆಂಡ್ತಿ ಹೇಳಿದ್ರು. ಕೇಳಲ್ಲ ಗಂಡ, ಬೇಡ ಬೇಡ, ಮಗು ಇದ್ದಂಗ ನಿನಗೆ ಮಗ ಇದ್ದಂಗ, ನಿನ್ ತಾಯಿ ಇದ್ದಂಗ, ಇಲ್ಲೇ ಮಲಗಂತೇಳಿ ಕೆಳಗೆಳ್ದ ಮನುಷ್ಯ. ಕೆಳಗೆಳ್ದ ಕೆಳಗ್ ಕುಂತ, ತಣ್ಣ ಗಾಳಿ ಬಿಟ್ಟಿತ್ತು, ಹಂಗೆ ಮಲಗಿಬಿಟ್ಟ. ಏನಾಯ್ತು, ಸುಮಾರು 2 ಗಂಟೆ ಆಯ್ತು. ಯಾವುದೋ ಒಂದು ಪ್ರಾಣಿ ಹುಲಿ ಬಂದು ತಿಂದು ಹಾಕ್ಬಿಡ್ತು. ಆ ಮನುಷ್ಯ ತಿಂದು ಹಾಕಿಬಿಡ್ತು. ಮೇಲೆ ಮಲಗಿದ್ದಾರೆ ಹುಡುಗ. ನಿದ್ದೆ ಗಣ್ಣಿನಲ್ಲಿ ಆ ತಾಯಿನೂ ಖಾಲಿ ಹೊಡೆದ್ಬಿಟ್ಟ. ಆ ತಾಯಿಯೂ ಕೆಳಗೆ ಬಿದ್ಲು, ಆ ತಾಯಿನೂ ತಿಂದು ಹಾಕ್ತು ಪ್ರಾಣಿ ಹುಲಿ. ಆ ಹುಡುಗ ಸಂಪೂರ್ಣವಾಗಿ ನಿದ್ದೆ ಹೋಗಿದ್ದಾನೆ. ನಿದ್ದೆ ಹೋಗಿ ಬೆಳಗ್ಗೆ ಎದ್ದು ನೋಡ್ತಾನೆ, ಇಬ್ಬರು ದಂಪತಿಗಳ ಮೇಲೆ ಇಲ್ಲ, ಕೆಳಗೆ ಸತ್ತು ಬಿದ್ದ.
ದೇಹ ಬಿದ್ದವ ಕೆಳಗ, ಎಂಥ ಅಪರಾಧ ಆಯಿತು, ನನ್ನಿಂದ ಎರಡು ಜೀವ ಹೋದ್ವು ಅಂತೇಳಿ ತಳಮಳ ಪಟ್ಟ. ದುಃಖ ಆಯಿತು, ಈ ಜಾಗ ಅಪಾಯ ಇದೆ, ನಾವಿಲ್ಲಿ ಇರಬಾರ್ದು ಅಂತ ತಿಳ್ಕೊಂಡು ಕೆಳಗೆ ಇಳಿದು ಮುಂದೆ ಹೊಂಟ. ಕಾಡು ದಾಟಿದ, ಎರೆ ಮಣ್ಣಿನ ಭೂಮಿ ವಿಶಾಲವಾಗಿತ್ತು. ಹೋಗ್ಬೇಕಾದ್ರೆ ಸರ್ಪ ಬಂತು, ಕಚ್ಚಲಕ್ಕೆ ಬಂತು. ಸರ್ಪ ಬಂದು ಕಚ್ಚಕ್ ಬಂತು. ಹೇ ನಾಗೇಂದ್ರ, ಕಚ್ಬೇಡಪ್ಪ, ಕಚ್ಬೇಡಪ್ಪ ಅಂತ ಕೈ ಮುಗಿದ. ಅವಾಗ ಹಾವು ಕೇಳುತ್ತೆ, ಎಲ್ಲಿಗೆ ಹೋಗ್ತೀನಿ ನೀನು? ನಾನು ದೇವ್ರ ಕೇಳಕ್ ಹೊಂಟೀನಿ, ಧರ್ಮ ಮಾಡಿದ್ರೆ ಏನು ಲಾಭ ಅಂತ ಕೇಳಕ್ ಹೊಂಟೀನಿ. ಆಯ್ತಾಯ್ತು, ನಾನು ನಿನ್ನ ಕೇಳೋದಿಲ್ಲ, ನೀನು ನಂದು ಸಮಸ್ಯೆ ಕೇಳ್ಕೊಂಬ ಅಂತ ಹೇಳ್ತೀನಿ. ನಿನ್ನ ಸಮಸ್ಯೆ ಏನು ಹೇಳು ಅಂದಾಗ, ಈ ಭೂಮಿ ನಂದೇ, ಈ ಹೆರೆ ಭೂಮಿ ಎಲ್ಲ ನಂದೇ ಐತೆ, ಈ ಭೂಮಿ ಬಿಟ್ಟು ಹೋಗಕ್ಕೆ ಆಗ್ತಾ ಇಲ್ಲ, ಯಾಕ ಕೇಳಿ ಬಾ ಅಂತ ಹೇಳ್ದ. ಆ ಹುಡುಗ ಅದಕ್ಕೆ ಒಪ್ಪಿಕೊಂಡು ಮುಂದೆ ಹೊಂಟ. ಒಂದು ಹಳ್ಳಿ ಸಿಕ್ತು, ಗ್ರಾಮ. ಅಲ್ಲಿ ಒಬ್ಬ ಶ್ರೀಮಂತನ ಮನೆ ಮುಂದೆ ಹೋಗಿ ಕುಂತ. ಸಾಯಂಕಾಲ ಆಗಿತ್ತು. ಆ ಶ್ರೀಮಂತ ಕೇಳ್ದ, ಯಾರ್ ತಮ್ಮ ನೀನು ಅಂದ. ನನ್ನ ಎಂಥ ಊರು, ದಾನ ಮಾಡಿದ್ರೆ ಏನ್ ಲಾಭ ಅಂತೇಳಿ ದೇವ್ರಿಗೆ ಕೇಳಕ್ ಹೊಂಟೀನಪ್ಪ ಅಂತ ಹೇಳಿದಾಗ, ಆಯ್ತು ಗುರು, ನೀನು ಬೆಳಿಗ್ಗೆ ಹೋಗುವಂತೆ ಅಂತೇಳಿ ಸ್ವಲ್ಪ ಫಲಹಾರ ಕೊಟ್ಟು ಊಟ ಕೊಟ್ಟು ಅಲ್ಲೇ ಮಲಗಿಸಿದ. ಬೆಳಿಗ್ಗೆ ಎದ್ದ ಮೇಲೆ ಏನಾಯ್ತು, ಹೋಗ್ತಿದ್ದಲ್ಲ, ತಮ್ಮ ನನ್ನೊಂದು ಸಂಶಯ ಐತಪ್ಪ, ಕೇಳ್ಕೊಂಡ್ ಬರ್ತೀಯಾ? ಏನು? ನಾನು ನಮ್ಮ ಮನೇಲಿ ಆಕಳ ಕಟ್ಟೀನಿ, ನೂರಾರು ಆಕಳ ಕೊಂಡ್ಕೊಂಡು ಬರ್ತೀನಿ, ಅಲ್ಲಿ ಹಾಲು ಹಿಂಡ್ತಾವಪ್ಪ, ನಮ್ಮ ಮನೆಗೆ ಬಂದ ತಕ್ಷಣ ರಕ್ತ ಹಿಂಡ್ತಾವ, ರಕ್ತ ಹಿಂಡ್ತಾವಪ್ಪ, ಅದು ಪರಿಹಾರ ಕೇಳ್ಕೊಂಬಪ್ಪ ಅಂತ ಆ ಮಗುವಿಗೆ ಹೇಳ್ದ. ಹೇಳಿದಾಗ ಆ ಹುಡುಗ ಕೇಳಿಕೊಂಡು ಮತ್ತು ಹೋಗಿ ಒಂದು ನದಿ ಇತ್ತು, ನದಿ ತೀರ ದಾಟಿ ಹೋದ. ಹೋಗಿ ಹುಡುಕ್ತಾನ, ದೇವರಲ್ಲಿ ಸಿಗಲಿಲ್ಲ. ಕೊನೆಗೆ ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಹೋದ. ನಾನು ಬದುಕಿರಬಾರದು, ನನಗೆ ದೇವರೇ ಸಿಗಲಿಲ್ಲ ಕೇಳಲಿಕ್ಕಂತೇಳಿ ಆತ್ಮಹತ್ಯೆ ಮಾಡಿಕೊಂಡು ಹೋದಾಗ ಅಲ್ಲೊಬ್ಬ ಸಾಧು ಸತ್ಮೂರ್ತಿಯ ಮುನಿ ಸದ್ಗುರುಗಳು ಪ್ರತ್ಯಕ್ಷ ಆದ್ರು. ಪ್ರತ್ಯಕ್ಷ ಆಗಿ, ತಮ್ಮ ತಮ್ಮ ಸಾಯಿ ಬಡಪ್ಪ, ಯಾಕೆ ಸಾಯ್ತಿ, ನಿನಗೆ ಬಂದರ ಕಷ್ಟ ಏನು ಅಂದಾಗ ಆ ಹುಡುಗ ಈ ವಿಷಯವನ್ನು ಹೇಳಿದ. ನನಗೆ ದೇವರು ಬೇಕಾಗಿತ್ತು, ದಾನ ಮಾಡಿದ್ರೆ ಏನು ಲಾಭ ಅಂತ ನನಗೆ ಕೇಳಬೇಕಾಗಿತ್ತು ಅಂದಾಗ, ಆಯ್ತಮ್ಮ, ದೇವರು ನಿನಗೆ ಕಾಣ್ತಾನಪ್ಪ, ಅಲ್ಲಿ ನದಿ ಐತೆ, ನದಿ ಬಗಲಿಗೆ ಒಬ್ಬ ರಾಜ ಇದ್ದಾನಪ್ಪ, ಆ ರಾಜನಿಗೆ ಮಕ್ಕಳೇ ಆಗಿದ್ದಿಲ್ಲೋ, ಈಗ ಒಂದು ಮಗು ಹುಟ್ಟಿ 3 ದಿನ ಆಗೈತೆ, ಆ ಮಗುನೇ ದೇವರು, ನಿನಗೆ ಉತ್ತರ ಹೇಳುತ್ತಪ್ಪ, ಹೋಗು ಅಂತೇಳಿ ದಾರಿ ತೋರಿಸ್ತಾ ಸದ್ಗುರು. ಅವ ತಿಳ್ಕೊಂಡು ನದಿ ದಾಟಿ ಬಂದು ಆ ರಾಜನ ಮನೆಗೆ ಬಂದ. ಆ ರಾಜನಿಗೆ ನಮಸ್ಕಾರ ಮಾಡಿ ಕೇಳ್ತಾನ, ರಾಜ, ನಿನಗೆ ಮಗು ಹುಟ್ಟಿ 3 ದಿನ ಆಗೈತೆ, ಆ ಮಗುನ ಹತ್ರ ಎರಡು ಮಾತಾಡ್ಬೇಕು ಅಂದ. ಆ ರಾಜನಿಗೆ ಬಹಳಷ್ಟು ಆನಂದ ಆಯ್ತು. ನನಗೆ ಮಗನೇ ಆಗಿದ್ದಿಲ್ಲ, ಮಗು ಆಯ್ತು, ನನ್ನ ಮಗು ಮಾತಾಡುತ್ತಂದಾಗ ಎಲ್ಲ ಜನರು ಸೇರಿಸಿ ಸಭೆ ಸೇರಿಸಿ ಮಗುವಂತಂದು ಕೈಯಲ್ಲಿ ಕೊಟ್ಟ. ಆ ಮಗುವನ್ನು ಎತ್ಕೊಂಡು ಕೇಳ್ತಾನೆ ಹುಡುಗ, ಏನಪ್ಪಾ ನಿನ್ನ ದೇವರು ಅಂತ ಹೇಳಿದಾನೆ ಒಬ್ಬ ಸತ್ಮೂರ್ತಿ ಸದ್ಗುರು ಹೇಳಿದಾನೆ, ನೀನು ಮಾತಾಡ್ತಿದ್ದಲ್ಲಪ್ಪ, ನನ್ನ ಪ್ರಶ್ನೆಗೆ ಉತ್ತರ ಹೇಳ್ತೀಯಾ ಅಂತ ಕೇಳಿದಾಗ ಆ ಮಗು ಎದ್ದು ಕುಡಿದು, ಕೇಳಪ್ಪ ನಿನ್ನ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ಕೇಳು ಅಂದಾಗ, ಏನಿಲ್ಲ, ದಾನ ಮಾಡೋದ್ರಿಂದ ಏನ್ ಲಾಭ ಹೇಳು ಅಂದ. ಆಯ್ತಾಯ್ತು, ಸರಿಯಾದ ಪ್ರಶ್ನೆ ಕೇಳಿಯಪ್ಪ, ಹೇಳ್ತೀನಿ, ನಿನ್ನ ಕತೆ ನೀನು ಹೇಳು ಅಂದ. ನೀನು ಅರಣ್ಯದಲ್ಲಿ ಬಿದ್ದಾಗ ಒಂದು ಮರದ ಕೆಳಗೆ ಕುಂತಾಗ ನಿನಗೆ ಸ್ವಲ್ಪ ಹಣ್ಣು ಕೊಟ್ಟು ನೀರು ಕೊಟ್ಟಿದ್ದೀವಲ್ಲ, ನಿನ್ನ ಕಾಪಾಡಿದೀವಿ ನಾವು. ನಿನ್ನ ಕಾಪಾಡೋ ಸಲುವಾಗಿ ನಾವು ಪ್ರಾಣ ಹೋಯ್ತು ನಮ್ದು. ನಾವಿಬ್ರು ದಂಪತಿಗಳಪ್ಪ, ನಾನೇ ಆ ಮನುಷ್ಯ ಅಂದ. ನಾವು ನಿನ್ನ ಕಾಪಾಡೋ ಸಲುವಾಗಿ ನನ್ನ ಪ್ರಾಣ ಹೋಯಿತು, ಆದರೂ ಕೂಡ ನಿನಗೆ ಸ್ವಲ್ಪ ಹಣ್ಣನ್ನು ದಾನ ಮಾಡಿ ನೀರು ಕೊಟ್ಟದಕ್ಕ ನಾನು ಇವತ್ತು ರಾಜನ ಮನೆ ಮಗ ಹುಟ್ಟಿ ನೋಡು, ನಾನು ರಾಜ ಹುಟ್ಟಿ ನೋಡು ಅಂತೇಳಿ ಹೇಳಿದ. ನನ್ನ ಹೆಂಡತಿ ಕೂಡ ಬೇರೆ ಒಂದು ಹಳ್ಳಿಯಲ್ಲಿ ರಾಣಾಗಿ ಹುಟ್ಟಿ ಬರ್ತಾ ಇದ್ದಾಳೆ ಅಂತೇಳಿ ಹೇಳಿದಾಗ, ಆಯ್ತಾಯ್ತು, ನನ್ನ ಪ್ರಶ್ನೆಗೆ ಉತ್ತರ ಸಿಕ್ತು. ಆದ್ರೆ ಒಂದು ಹಾವು ಅಡ್ಡ ಬಂತು ಸ್ವಾಮಿ, ಆ ಹಾವಿನ ಸಮಸ್ಯೆ ಏನು ಅಂದಾಗ, ಏನಿಲ್ಲ, ಹಿಂದಿನ ಜನ್ಮದಲ್ಲಿ ಅವನು ಬ್ರಾಹ್ಮಣ ಜಿಪುಣನಾಗಿದ್ದಪ್ಪ, ಕೋಟಿಗಟ್ಟಲೆ ಸಂಪಾದನೆ ಮಾಡಿ ಯಾರಿಗೂ ದಾನ ಮಾಡಲಿಲ್ಲ, ಧರ್ಮ ಮಾಡಲಿಲ್ಲ, ಹೆಂಡತಿ ಮಕ್ಕಳಿಗೂ ಕೊಡ್ಲಿಲ್ಲ, ತಗೊಂಡೋಗಿ ಮಣ್ಣಲ್ಲಿ ಇಟ್ಟು ಅವನು ಸತ್ತೇ ಹೋದ. ಅದಕ್ಕಾಗಿ ಅವನಲ್ಲಿ ಕಾಯ್ಕಂತ ಬಿದ್ದಾನೋ, ಅದನ್ನ ಪುಣ್ಯಾತ್ಮರಿಗೆ ಯಾರ್ಯಾರು ಸದ್ಗುರುಗಳಿಗೆ ದಾನವನ್ನು ಮಾಡಂತೋ ಅವನಿಗೆ ಹಾವಿನ ಜನ್ಮ ಹೋಗಿ ಮತ್ತು ಅವನಿಗೆ ಮಾನವ ಜನ್ಮ ಬರುತ್ತೆ ಅಂತೇಳಿ ಹೇಳಿದ. ಅದನ್ನು ಕೇಳಿಕೊಂಡು ಮತ್ತು ಇನ್ನೊಂದು ಪ್ರಶ್ನೆ, ಒಬ್ಬ ಶ್ರೀಮಂತ ಆಕಳ ರಕ್ತ ಹಿಂಡ್ತಾವಂತೆ, ಇದು ಪರಿಹಾರ ಏನು ಅಂದಾಗ, ಇಲ್ಲ ಇಲ್ಲ, ಅವನು ಶ್ರೀಮಂತನಿದ್ದಾನೆ, ಅವನು ಯಾರಿಗೂ ದಾನ ಧರ್ಮ ಮಾಡಿಲ್ಲ, ಅವನಿಗೆ ಒಬ್ಬ ಮಗಳಿದ್ದಾಳಪ್ಪ, ಒಬ್ಬ ಮಗಳ ಇದ್ದಾಳೆ, ಆ ಮಗಳನ್ನು ಒಬ್ಬ ಸತ್ಪುರುಷನಿಗೆ ಕೊಟ್ಟು ಲಗ್ನ ಮಾಡಂತೇಳು, ಆ ಕ್ಷಣವೇ ಏನಾಗುತ್ತೆ, ಆಕಳ ಹಾಲಿಂಡುತ್ತೆ ಅಂತ ಹೇಳಿದಾಗ ಆ ಬಾಲಕ ಓಡೋಡಿ ಬಂದು ಆ ಶ್ರೀಮಂತ ಮನೆ ಮುಂದೆ ಹೇಳ್ತಾ ಇದ್ದಾನೆ, ನೋಡಪ್ಪ, ಒಬ್ಬ ಬಾಲಕ ದೇವರ ರೂಪದಲ್ಲಿ ಹೇಳಿದ್ದಾನೆ, ನಿನ್ನ ಮಗಳಿಗೆ ನೀನು ಕನ್ಯಾದಾನ ಮಾಡಿಕೊಡು ಪುಣ್ಯಾತ್ಮರಿಗೆ, ನಿನ್ನ ಆಕಳ ಹಾಲಿಂಡ್ತಾವ ಅಂದಾಗ, ಅಂತ ಪುಣ್ಯಾತ್ಮರಲ್ಲಿದ್ದಾರಪ್ಪ, ನೀನೇ ಆ ಪುಣ್ಯಾತ್ಮ ಅಂತೇಳಿ ಆ ಹುಡುಗನಿಗೆ ಲಗ್ನವನ್ನು ಮಾಡಿಕೊಟ್ಟು ಹಾಲಿಂಡಕ್ಕೆ ಹೋಗ್ತಾನೆ. ಯಾವಾಗ ಹಾಲಿಂಡಕ್ಕೆ ಹೋದ, ರಕ್ತ ಹಿಂಡ್ಲಲ್ಲ, ಹಾಲೇ ಹಿಂಡಿತ ಆಕಳ.
ಹಿಂಗಾಗಿ ಆದ್ಮೇಲೆ ಮತ್ತೆ ಅಲ್ಲಿಂದ ಹಾವಿನ ಹತ್ರ ಬಂದ. ಬಂದು ಹಾವು ಅಡ್ಡ ಬಂತು. ಹಾವು ಹೇಳ್ದ, ದೊಡ್ಡ ಶ್ರೀಮಂತನಿದ್ದೀಯಪ್ಪ, ನಿನ್ ದಾನ ಮಾಡಿ ಯಾರ ಪುಣ್ಯಾತ್ಮರಿಗೆ ಅಂದಾಗ ಹಾವು ತೋರಿಸ್ತು, ನನ್ನ ನೋಡಿದ್ರೆ ಎದೆಗೊಳ್ಳೋ ಕಾಲ ಇದು, ಯಾರು ಹತ್ರ ಬರೋದಿಲ್ಲ ಅಂತ ಕರ್ಕೊಂಡು ಆ ಹಾವು ಆ ನಿಧಿಯನ್ನು ತೋರಿಸ್ಬಿಡ್ತು ಆ ಹುಡುಗನಿಗೆ. ಆದ್ರಿಂದ ಏನಾಯ್ತು? ದಾನ ಮಾಡಿದ ಫಲ ದೊಡ್ಡ ಶ್ರೀಮಂತನಾದ ಅಲ್ಲ.